ಸಿಂಧೂ ನದಿ ಒಪ್ಪಂದ ರದ್ದುಗೊಂಡರೆ ರಕ್ತಪಾತ ಎಂಬ ಹೇಳಿಕೆಯನ್ನು ಕೊಟ್ಟಿದ್ರಲ್ಲ, ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ bilawal bhutto ಬೆದರಿಕೆಗೆ ಭಾರತ ಸವಾಲಾಕಿದೆ. ಪಾಕ್ ವಿರುದ್ಧ ಕೇಂದ್ರ ಸಚಿವ ಹರ್ದೀಪ್ ಸಿಂಗ್ ಪುರಿ ಕಿಡಿಕಾರಿದ್ದಾರೆ. ಸಿಂಧೂ ನದಿ ಒಪ್ಪಂದ ರದ್ದುಗೊಂಡ್ರೆ ಹೆಂಗ್ ರಕ್ತಪಾತ ಆಗುತ್ತೆ ಅಂತ ಕಿಡಿಕಾರಿದ್ದಾರೆ. bilawal bhutto ಮಾನಸಿಕ ಸ್ಥಿತಿಯನ್ನು ಚೆಕ್ ಮಾಡಿಸ್ಕೊಳ್ಬೇಕು, ಅವರ ಹೇಳಿಕೆಗಳನ್ನು ನಾವು ಸಹಿಸಿಕೊಳ್ಳೋದಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಸ್ವಲ್ಪ ದಿನಗಳಲ್ಲೇ ಅವರಿಗೆ ಉತ್ತರ ಅಂತ ಹೇಳಿ ಪ್ರತೀಕಾರದ ಮಾತುಗಳನ್ನು ಸಚಿವರು ಹೇಳಿದ್ದಾರೆ.
दिमाग मेंटल कंडीशन अपनी चेक करवा लें जाके, क्या क्या बयान दे रहे हैं। बहुत हो गया ये तो। पहले हमारी सरकारें थी कि इनके ऐसे जो हरकतें थी, हम टॉलरेंस लेवल था। अब वो मोदी जी का जो उन्होंने कहा है बिहार में, उसको देखिए। और वैसे अब आने वाले कुछ दिन वेट करिए। अरे उनको बोलो अपना दिमाग मेंटल कंडीशन अपनी चेक करवा लें जाके, क्या क्या बयान दे रहे हैं। बहुत हो गया ये तो। पहले हमारी सरकारें थी कि इनके ऐसे जो हरकतें थी, हम टॉलरेंस लेवल था।
ಭಾರತ ಮತ್ತು ಪಾಕಿಸ್ತಾನದ ಗಡಿಯಲ್ಲಿ ಯುದ್ಧದ ಕಾರ್ಮೋಡ ಆವರಿಸಿದೆ. ಬ್ರಿಟನ್ಗೆ ಪಾಕ್ ಸೇನಾ ಮುಖ್ಯಸ್ಥನ ಕುಟುಂಬ ರವಾನೆ ಮಾಡಲಾಗಿದೆ. ಬ್ರಿಟನ್ಗೆ ಪಾಕ್ ಸೇನಾ ಮುಖ್ಯಸ್ಥ ಇದ್ದಾನಲ್ಲ, ಆತನ ಕುಟುಂಬವನ್ನ ಬ್ರಿಟನ್ಗೆ ಶಿಫ್ಟ್ ಮಾಡಿಬಿಟ್ಟಿದ್ದಾರೆ ಆಲ್ರೆಡಿ. ಸೇನಾ ಮುಖ್ಯಸ್ಥ ಜನರಲ್ ಅಸೀಂ ಮುನೀರ್ ಅವರ ಕುಟುಂಬ ಲಂಡನ್ಗೆ ಶಿಫ್ಟ್ ಆಗ್ಬಿಟ್ಟಿದೆ. ಪಾಕಿಸ್ತಾನದಿಂದ ಬ್ರಿಟನ್ ಮತ್ತು ನ್ಯೂಜೆರ್ಸಿಗೆ ಕುಟುಂಬ ಪ್ರಯಾಣ ಮಾಡಿದೆ. ಒಬ್ಬ ಸೇನಾ ಮುಖ್ಯಸ್ಥ ಜನರಲ್ ಶಾಹೀರ್ ಶಂಶಾದ್ ಮಿರ್ಜಾ ಇವರ ಕುಟುಂಬ ವಿದೇಶಕ್ಕೆ ಹೋಗಿದೆ. ಖಾಸಗಿ ಏರ್ಕ್ರಾಫ್ಟ್ಗಳಲ್ಲಿ ಬ್ರಿಟನ್ಗೆ ತೆರಳ್ತಾ ಇದೆ ಇಡೀ ಕುಟುಂಬ. ಅಲ್ಲಿ ಯುದ್ಧದ ಭಯ ಎಷ್ಟರ ಮಟ್ಟಿಗಿದೆ ಅನ್ನೋದು ಗೊತ್ತಾಗುತ್ತೆ. ಜನರಲ್ ಅಸೀಂ ಮುನೀರ್ ಅವರ ಕುಟುಂಬವನ್ನು ಸೇಫ್, ಸುರಕ್ಷಿತ ಸ್ಥಳಗಳಿಗೆ ಶಿಫ್ಟ್ ಮಾಡಿದ್ದಾರೆ. ನೋಡಿ ಹೆಂಗಿದೆ ಅಂತ ಹೇಳಿದ್ರೆ, ಸ್ವಾರ್ಥ ಅಲ್ಲಿನ ಅಧಿಕಾರಿಗಳ ದೃಷ್ಟಿಯಲ್ಲೂ ಕೂಡ ಹೆಂಗಿದೆ. ತನ್ನ ಕುಟುಂಬ ಸೇಫ್ ಆದರೆ ಸಾಕು, ಪಾಕಿಸ್ತಾನ ಸೇಫ್ ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ. ಪಾಕಿಸ್ತಾನದ ಸಾಮಾನ್ಯ ಕುಟುಂಬಗಳನ್ನೆಲ್ಲವೂ ಕೂಡ ಬ್ರಿಟನ್ಗೆ ಶಿಫ್ಟ್ ಮಾಡಲಿಕ್ಕಾಗತ್ತಾ? ಇಲ್ಲ. ಭಯ, ಆತಂಕ, ನನ್ನ ಕುಟುಂಬ ಸೇಫ್ ಆಗಿರಲಿ, ಪಾಕಿಸ್ತಾನ ಹಾಳು ಬಿದ್ದರೂ ಪರವಾಗಿಲ್ಲ, ಇಂಥ ಮನಸ್ಥಿತಿ ಇರುವಂಥ ಸೇನಾಧಿಕಾರಿಗಳನ್ನು ಕಟ್ಟಿಕೊಂಡು ಯುದ್ಧ ಮಾಡಿದ್ರೆ ಪಾಕಿಸ್ತಾನದ ಕತೆ ಏನಾಗುತ್ತೆ? ಈ ರೀತಿಯ ಪರಿಸ್ಥಿತಿಯಲ್ಲಿ, ಅತ್ಯಂತ ಹೀನಾಯ ಸ್ಥಿತಿಯಲ್ಲಿ ಪಾಕಿಸ್ತಾನ ಇದೆ.